ಪೂಜಾ ಕಾರ್ಯಕ್ರಮ.
ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ಓ ವೇದಾಂತ ಝೇಂಕಾರ, ಆಧ್ಯಾತ್ಮದ ಮಧುಸಾರ, ಹೇ ದಿನಕರ ಶುಭಕರ ತೆರಿಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸು ಬಾಳಿನ ಅಹಂ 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 ಅಹಂ, ಮಾನಸ ಮಂದಿರ ತುಂಬ ಓಂಕಾರನಾದ. ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತ ಝೇಂಕಾರ, ಆಧ್ಯಾತ್ಮದ ಮಧುಸಾರ. ನಗುವ ಮನಸ್ಸು ಸಾಕು ನಮಗೆ, ಹಗಲು ಕನಸು ಬೇಡ, ಮನೆಯ ತುಂಬ ಪ್ರೀತಿ ಸಾಕು, ಬೇಡಿ ಚಿನ್ನ ಬೇಡ. ನನ್ನ ಎಲ್ಲ ಜೀವ ನನ್ನದೆಂಬ ಭಾವ, ಬಾಳಿನಲ್ಲಿ ನಿತ್ಯ ತುಂಬ ವಿನಯ ಕರುಣಿಸ. ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತ ಝೇಂಕಾರ, ಆಧ್ಯಾತ್ಮದ ಮಧುಸಾರ. ಸತ್ಯ ಹೇಳೋ ಕನ್ನಡಿಯಂತೆ ಅಂತರಂಗ ಮಾಡು, ದಯೆ ತೋರೋ ಧರಣಿಯಂತೆ ಮನೋಜನ್ಮ ನೀಡು. ತಂದೆ ತಾಯೇ ದೈವ, ಗುರುವೇ ನಮ್ಮ ಜೀವ, ಬಾಳಿನಲ್ಲಿ ನಿತ್ಯ ತುಂಬ ವಿನಯ ಕರುಣಿಸ. ಬ್ರಹ್ಮಾನಂದ ಓಂಕಾರ.
ಆತ್ಮಾನಂದ ಸಾಕಾರ, ವೇದಾಂತರ ಝೇಂಕಾರ, ಆಧ್ಯಾತ್ಮದ ಮಧುಸಾರ.
ಈಗ ಪೂಜಾ ಕಾರ್ಯಕ್ರಮ ನಡೆಸಿಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಈಗ ಇಲ್ಲೇ ಎಲ್ಲೋ ಕಾಕತಿ ಸ್ಟೇಷನ್ದ ಪಿ ಎಸ್ ಐ ಸಾಹೇಬರು ಆಗಮಿಸಿದ್ದಾರೆ. ಆದಷ್ಟು ಬೇಗನೆ ಸ್ಟೇಜ್ ಮೇಲೆ ಆಸೀನರಾಗಬೇಕಾಗಿ ವಿನಂತಿ. ಹಲೋ, ಕಾಕತಿ ಸ್ಟೇಷನ್ದ ಪಿ ಎಸ್ ಐ ಸಾಹೇಬರು ಈ ಸ್ಟೇಜ್ ಕಡೆ ಆಗಮಿಸಬೇಕಾಗಿ ವಿನಂತಿ, ಆದಷ್ಟು ಬೇಗನೆ. ಹಲೋ, ಈಗ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಇನ್ನು ಉದ್ಘಾಟನಾ ಕಾರ್ಯಕ್ರಮ ಸ್ಟೇಜ್ ಮೇಲೆ ಆಸೀನರಾಗಿರುವ ಎಲ್ಲ ಮುಖ್ಯ ಅತಿಥಿಗಳಿಂದ. ಹಲೋ, ಉದ್ಘಾಟನಾ ಕಾರ್ಯಕ್ರಮ ಸ್ಟೇಜ್ ಮೇಲೆ ಆಸೀನರಾಗಿರುವ ಎಲ್ಲ ಊರಿನ ಹಿರಿಯರಿಂದ ಹಾಗೂ ಗಣ್ಯಮಾನ್ಯರಿಂದ ಉದ್ಘಾಟನಾ ಕಾರ್ಯಕ್ರಮ.
ಕಸಾಸಿದೆ ನೋಡು ಹಸಿರುಗಳು ತೋರಣಗಳು ಬಿಸೋ ಹರಿ ಸಮರ ಬಿಸಿಲು ಅರೋ ಹಸಿ ಪದ ಕೊಡುವೆ ಈ ಮಣ್ಣಿನ ಕೂಸಿನ ಕರುನಾಡು ಕಸಾಸಿದೆ ನೋಡು ಹಸಿರುಗಳು ತೋರಣಗಳು.
ಧನ್ಯವಾದಗಳು. ಇನ್ನ ಮಾಲಾರ್ಪಣೆ ಕಾರ್ಯಕ್ರಮ ಕಾಕತಿ ಪಿ ಎಸ್ ಐ ಸಾಹೇಬರು ಆದಷ್ಟು ಬೇಗನೆ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅತ್ ಅದರಂತೆ ಮಾಲಾರ್ಪಣೆ ಕಾರ್ಯಕ್ರಮ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಮುರುಗೇಂದ್ರಗೌಡ ಪಾಟೀಲ್ ಇವರಿಗೆ ಧನ್ಯವಾದಗಳು. ಇನ್ನು ಲಕ್ಷ್ಮಣ್ ಫಕೀರಪ್ಪ ದಡ್ಡಿ ಇವರಿಗೆ ಪರಶುರಾಮ್ ಹಾಲಬಾವಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ವೀರ ಧೀರರಾಡಿದ ಕೋಡಿ ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ಸಾಧು ಸಂತರ ಕಲೆ ನಿನ್ನದು,
ಅದರಂತೆ ಕನ್ನಪ್ಪ ನಾಯ್ಕ್ ಇವರಿಗೆ ಲಕ್ಷ್ಮಣ್ ಕಟ್ಟಿನಬಾವಿ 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 ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ. ಅಣ್ಣ ಮೈಕ್ ಇಡೋ ಎಲ್ಲಪ್ಪನ.
ಮಹಾಶಿಲ್ಪಕಾರರ ಬಲ ನಿನ್ನದು, ಸಂಗೀತ ಸಾಹಿತ್ಯ ಕಲೆ ನಿನ್ನದು,
ಅದರಂತೆ ಶಿವಪ್ಪ ನಾಯ್ಕ್ ಇವರಿಗೆ ಶಿವಪ್ಪ ನಾಯ್ಕ್ ಇವರಿಗೆ ಲಕ್ಷ್ಮಣ್ ಕಟ್ಟಿನಬಾವಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಜೀವ ತಂತಿ ಮಾಡಿದ ಸ್ನೇಹ ನಮ್ಮದು, ಎಲ್ಲ ಒಂದು ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ
ಸಿದ್ದರಾಯಿ ಗೊರವು ಇವರಿಗೆ ಸಚಿನ್ ಹೊಸಮನಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ
ತಳವಾರ್ ಇವರಿಗೆ ಯಲ್ಲಪ್ಪ ಬೆಳಗಾವಿ ಇವರಿಗೆ ಸಿದ್ದಪ್ಪ ಬೆಳಗಾವಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಬಿಡಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು.
ಸಿದ್ದರಾಯಿ ತಳವಾರ್ ಇವರಿಗೆ ಯಲ್ಲಪ್ಪ
ದಿನ
ಅದ
ಹೋಗಿ ಮೂರು ದಿನ
ಅದರಂತೆ ಶಿವಪ್ಪ ಕಟಬಳಿ ಇವರಿಗೆ ಈ ನಾಟಕದ ಮಾಲಕರಾದಂತ ಯಲ್ಲಪ್ಪ ಗೊರವು ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ನೀರಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ಅದರಂತೆ ಈ ನಾಟಕದ ಮಾಲಕರಾದ ಸಿದ್ದಪ್ಪ ಗೊರವು ಇವರಿಗೆ ಮಲ್ಲು ಹಂಚಿನ ಮನೆ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನಮ್ಮ ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಮಲ್ಲಪ್ಪ ಬಡ್ಕನವರು ಇವರಿಗೆ ರಾಜು ಸನದಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಕಳೆಯುತ್ತಾಳೆ ಕಾವೇರಿ ತಾಯಿ, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಅದರಂತೆ ಸಂಜು ಗೊರವ್ ಇವರಿಗೆ ಹೊಳೆಪ್ಪ ದಡ್ಡಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಓದಿದರು ಬೀಚಿದರು ಒಲಿಯಬೇಕು, ತಾಯಿಯಾಗಬೇಕು. ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಬೇಕು. ಕಾವೇರಿ ನೀರಲ್ಲಿ ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ.
ಹಲೋ ಅಶ್ವಿನಿ ದಡ್ಡಿ ಇವರಿಗೆ ಅನುಷಾ ತಳವಾರ್ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ,
ಅದರಂತೆ ಗಂಗವ್ವ ದಡ್ಡಿ ಇವರಿಗೆ ಪ್ರಿಯ ತಳವಾರ್ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಬರೆಯೋರ ತವರು, ಬೆಳೆಯೋರ ಇಲ್ಲು.
ಅದರಂತೆ ಅರ್ಜುನ್ ಬಡ್ಕನ್ ಅವರು ಇವರಿಗೆ ಬಡ್ಕನ್ ಅವರು ವರ್ಕನ್ ಅವರು ಇವರಿಗೆ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ.
ಈ ಕಲೆಯ ಸಿಂಗಾರ ತಂಗನ ತೇರೇರಿ ರಣವೇ ಸಿಂಧೂರ ದಿನ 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 ಹೊಸದಾಗಿದೆ. ಎಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ ಸ್ವರ ಸ್ವಲ್ಪ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ ಕನ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು.
Hello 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 Sachin Gaurav ಇವ್ ಹೊಸಮನಿ ಇವರಿಂದ ಶಾಲಾರ್ಪಣೆ ಹಾಗೂ ಮಾಲಾರ್ಪಣೆ ಎಲ್ಲರಿಗೂ.
ಕೇಳಿಸಿದೆ ಕೊರಲು ಕೋಗಿಲೆ ಕನ್ನಡ ನುಡಿಯೇ, ಕನ್ನಡ ನುಡಿಯೇ,
ಹಲೋ, ಎಲ್ಲರಿಗೂ ನಮಸ್ಕಾರ. ಶ್ರೀ ದುರ್ಗಾದೇವಿ ನಾಟ್ಯ ಸಂಘ ಮುತ್ಯಾನಟ್ಟಿ ಈ ಒಂದು ನಾಟಕಕ್ಕೆ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ಮಾಡಿ ನಮಸ್ಕರಿಸುತ್ತಾ, ಮಾಜಿ ಕಾರ್ಪೊರೇಟರ್ ನನ್ನ ಸೌದಿ ಯಾರಂತ ಗಂಗವ್ವ ದಡ್ಡಿಯವರೇ, ಲಕ್ಷ್ಮಣಣ್ಣ ದಡ್ಡಿಯವರೇ, ಎಸ್ ಎಸ್ ನಾಯ್ಕ್ ಅವರೇ ಹಾಗೂ ಇಲ್ಲಿ ನಡೆದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಹಾಗೂ ಹಿರಿಯರಿಗೆ ನಮಸ್ಕರಿಸಿ, ಅಕ್ಕ ತಂದಿರಿಗೆ ನಮಸ್ಕರಿಸಿ, ಇಂದು ಒಂದು ಭವ್ಯವಾದ ನಾಟಕ ಪ್ರದರ್ಶನ ನಡೆದೈತಿ ಇಲ್ಲಿ. ಈ ನಾಟಕ ಈಗ ನೋಡಿದ್ರೆ ನೀವು ಇದೇನ್ ನಡೆದೈತಿ ನಮ್ಮ ಸ್ಟೇಜ್ ಮ್ಯಾಗ, ಇದು ಮಾಲಾರ್ಪಣೆ ಭಾಷಣ ನೀವು ಯಾರು ಕೇಳಾಕ ಇಲ್ಲಿ ಕುಂತಿಲ್ಲ ಈಗ. ಯಾಕಂದ್ರೆ ಜಾತ್ರೆ ಮುಗ್ದೈತಿ, ಇದು ನಾಟಕ ಯಾವಾಗ ಶುರು ಆಗ್ತೈತಿ, ನಾವು ಯಾವಾಗ ಚಪ್ಪಾಳಿ ಹೊಡೆದೇವಿ, ಸಿಟಿ ಹೊಡೆದೇವಿ, ಎಷ್ಟು ಜಲ್ದಿ ನೀವು ಈ ಸ್ಟೇಜ್ ಮ್ಯಾಗಿನ ತಳಗಿಳಿತೀರಿ ನಾವು ನೋಡ್ತೀವಿ ಅನ್ನುವಂತ ನೀವು ಈಗ ಉತ್ಸುಕದಾಗ ಅದಿರಿ. ಆದ್ರೂ ಸಹ ಈ ನಾಟಕವನ್ನು ಆಯೋಜಿಸಿದಂತ ಎಲ್ಲ ಕಲಾಭಿಮಾನಿಗಳಿಗೆ ಹಾಗೂ ಇಲ್ಲಿ ನೆರೆದಂತ ಎಲ್ಲ ಮುತ್ಯಾನಟ್ಟಿಯ ಗ್ರಾಮದ ಸಮಸ್ತ ಜನರಿಗೆ ನಮಸ್ಕರಿಸುತ್ತಾ, ಈಗ ಈ ನಾಟಕ ಯಾವ ರೀತಿ ನಡೆದಿದೆ ಅನ್ನೋದಕ್ಕಿಂತನೂ ಈ ನಾಟಕದಲ್ಲಿ ನಿಮ್ಮ ಊರಿನ ಎಲ್ಲ ಯುವಕರು ಭಾಗವಹಿಸಿದ್ದಾರೆ. ತಿಂಗಳ ಗಂಟ್ಲೆ ಅವರು ಅದಕ್ಕ ಪರಿಶ್ರಮ ಪಟ್ಟಿದ್ದಾರೆ. ತಮ್ಮ ಆ ನಾಟಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆ ನಾಟಕ ಪಾತ್ರದಲ್ಲಿ ಅವರ ಮೂಲ ವೃತ್ತಿಯನ್ನು ಬಿಟ್ಟು ಆ ನಾಟಕದಲ್ಲಿರುವಂತ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಆ ಜೀವ ತುಂಬಿದನ್ನು ನಾವು ನೀವಿಂದ ಕಣ್ಣು ತುಂಬಿ ನೋಡ್ಬೇಕಾಗಿದೆ, ಆ ಪ್ರಶಂಸೆ ಮಾಡಬೇಕಾಗಿದೆ. ನಾವು ನೀವು ಅಲ್ಲಿ ಕುಂತವ್ರಿಗಿಂತನೂ ಆ ನಾಟಕದಲ್ಲಿ ಭಾಗವಹಿಸಿ ಧೈರ್ಯದಿಂದ ಈ ನಾಟಕ ಮಾಡ್ಬೇಕನ್ನುವಂತ ಮನಸ್ಥಿತಿದಾಗ ಅವ್ರೆಲ್ಲರೂ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಇಂದ ಅದಕ್ಕೆ ಸಹಕಾರ ಕೊಡಬೇಕು. ಅದೇ ರೀತಿ ಆ ನಾಟಕವನ್ನು ಮಾಡ್ಬೇಕಂತ ಹೇಳಿ ತಾವೆಲ್ಲರೂ ಗ್ರಾಮಸ್ಥರು ಒಂದ್ ಏನ್ ನಿರ್ಣಯ ತಗೊಂಡಿರಿ. ಯಾಕಂದ್ರೆ ಈ ಜಾತ್ರೆ ನಾಟಕಗಳು ಯಾಕೆ ನಡೀತಾವ ಅಂತಂದ್ರ ವರ್ಷ ಇಡೀ ರೈತರು ತಮ್ಮ ವೃತ್ತಿಯಲ್ಲಿ ತೊಡಗಿರ್ತಾರ. ನಂತರ ಯಾವಾಗ ಈ ನಾಟಕ ಮತ್ತೆ ಈ ಜಾತ್ರೆ ಕಾರ್ಯಕ್ರಮ ಮಾಡೋದು ಒಂದ ರೆಸ್ಟ್ ಅಂತ ಹೇಳಿ ಏನ್ ಮಾಡ್ತಿದ್ರು, ಆ ನೀವು ನಾವ್ ಎಲ್ಲರೂ ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಂತ ಒಂದು ಕಾರ್ಯಕ್ರಮ ಈಗೆಲ್ಲ ಊರದಲ್ಲೇ ನಡ್ಕೊಂತ ಬಂದಿದಾವೆ. ಅದೇ ರೀತಿ ಈ ಕಾರ್ಯಕ್ರಮ ಭವ್ಯ ರೀತಿ ನಡೀಲಿ. ಯಾವಾಗೂ ಮುತ್ಯಾನಟ್ಟಿದ ಮತ್ತು ಕನಬರ್ಗಿ ಗ್ರಾಮಕ್ಕ ಬಹಳ ಒಂದು ನೆಂಟದ. ನಾವು ಕನಬರಿಗಾರ ಇರ್ಬೋದು, ನೀವು ಮುತ್ನಟ್ಟಿ ಇರ್ಬೋದು, ಇಲ್ಲಿ ಸಂಬಂಧನೂ ಅದಾವು. ಅಷ್ಟ ಅಣ್ಣತಮ್ಮದಿಂದ ನಾವು ನೀವು ಕನಬರಿಗಾರ ಮುತ್ನಟ್ಟಿ ಅವ್ರು ನಡ್ಕೊಂಡೀವಿ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಆ ಒಂದು ಉದ್ದೇಶದಿಂದ ನಮ್ಗೆ ಇಲ್ಲಿ ಕರೆದ ಸತ್ಕರ್ಸಾಕ ಒಂದ್ ಎರಡು ಮಾತು ಮಾತಾಡಕ್ ಕೊಟ್ಟೇರಿ. ನಾವು ನಿಮ್ಮೆಲ್ಲರೂ ಕೃತಜ್ಞತೆ ಇದೀವಿ. ಯಾವುದೋ ಕಾರ್ಯಕ್ರಮ ಮುತ್ನಟ್ಟಿಯಲ್ಲಿ ನಡೀಲಿ, ಆದ್ರೆ ಕನಬರ್ಗಿ ಗ್ರಾಮದ ವತಿಯಿಂದ ಕನಬರ್ಗಿ ಗೌಡರ ಒಂದು ಮನೆತನದಿಂದ ನಾವು ಯಾವಾಗೂ ನಿಮ್ಮ ಬೆನ್ನೆಲುಬಾಗಿ ನಿಂದಿರ್ತೇವಿ. ತಾವು ಯಾವಾಗೂ ಯಾವ್ದೇ ಕಾರ್ಯಕ್ರಮ ಮಾಡ್ರಿ, ಆ ಕಾರ್ಯಕ್ರಮದಲ್ಲಿ ತಾವು ಬಂದು ನಮಗ್ ಬರೇ ಹಿಂಗ ಐತ್ ಗೌಡ್ರ ಅಂತ ಹೇಳ್ರಿ, ನಮ್ಮ ಕಡೆ ಆದಂತ ನಾವು ಸಹಕಾರ ಮಾಡೇ ಮಾಡ್ತೇವೆ. ಯಾಕಂದ್ರ ನಮ್ಮ ನಿಮ್ಮ ಸಂಬಂಧನ ಬಾಳ ಹಳೇದಾವ್. ಈಗ ನಾವು ಬಾಳ ಯುವಕರಿರ್ಬೋದು, ಬಾಳ ಹಳೆ ಸಂಬಂಧ ಈ ಮುತ್ಯಾನಟ್ಟಿ ಮಠ ಕಣಬರ್ಗಿ ಗ್ರಾಮದಾಗ ಐತಿ. ಈ ಸಂಬಂಧವನ್ನು ನಮ್ಮ ನೀವು ನಾವ ಸೂರ್ಯ ಚಂದ್ರ ಇರುವವರೆಗೂ ನಮ್ಮ ನಿಮ್ಮ ಸಂಬಂಧ ಇದೇ ರೀತಿ ಇರ್ಲಿ ಅಂತ ಹೇಳಿ ಇಲ್ಲಿ ಮಾತಾಡಕ್ ಕೊಟ್ಟಂತ ಎಲ್ಲ ಧನ್ಯಮಾನ್ಯರಿಗೆ ನಮಸ್ಕರಿಸಿ ನಮಸ್ಕರಿಸಿ ನಮಸ್ಕಾರ.